ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬರೋಬ್ಬರಿ 5,000 ಸಭೆಗಳು. ಪುಟ್ಟ ರಾಜ್ಯ ಇದು, ಅದು ಅರೆಶಾಸಿತ ರಾಜ್ಯ, ಕೇಂದ್ರ ಸರ್ಕಾರದ ಅಧೀನದಲ್ಲಿರೋದು, ನಾಮಕೆ ವಾಸ್ತೆ ರಾಜ್ಯ. ಅದು ಬಿಟ್ಟರೆ ಅದಕ್ಕೆ ಯಾವುದೇ ದೊಡ್ಡದಾದಂಥ ಅಸ್ತಿತ್ವವೂ ಇಲ್ಲ, ಅಧಿಕಾರವಂತೂ ಇಲ್ಲವೇ ಇಲ್ಲ. ದಿಲ್ಲಿಯ ಬಗ್ಗೆ ಮಾತಾಡ್ತಾ ಇದ್ದೀನಿ, ಇದ್ರ ಬಗ್ಗೆ ಬೇಕಾದಷ್ಟು ಸಲ ಹೇಳಿದ್ದೀನಿ. ಇದೊಂದು ಭಾಳ ದೊಡ್ಡ ಮಟ್ಟದಲ್ಲಿ ಬಿಂಬಿತವಾದಂಥ ನಗರ ಪಾಲಿಕೆ ಅಂತಲೇ ಹೇಳಬೇಕು ಇದಕ್ಕೆ. ಅದಕ್ಕಿಂತ ದೊಡ್ಡ ಸ್ಥಾನಮಾನ ಏನೂ ಇಲ್ಲ. ಆದರೆ ಏನಾಗಿದೆ, ಅಲ್ಲೊಬ್ಬ ಅರಾಜಕತೆಯನ್ನು ಸೃಷ್ಟಿಸುವಂಥ ಒಬ್ಬ ರಾಜಕಾರಣಿ ಬಂದು ಕೂತ್ಬಿಟ್ಟಿದ್ದಾನೆ. ಆತನ ಹೆಸರು ಅರವಿಂದ್ ಕೇಜ್ರಿವಾಲ್. ಈತ ತಾನು ಕೇವಲ ದಿಲ್ಲಿಗೆ ಮಾತ್ರ ಸೀಮಿತ ಅಲ್ಲದೆ ಇಡೀ ರಾಷ್ಟ್ರ ರಾಜಕಾರಣ ಮಾಡಬಲ್ಲಂಥ ವ್ಯಕ್ತಿ ಅಂತ ತನಗೆ ತಾನು ಭ್ರಮಿಸಿಕೊಂಡಿದ್ದಾನೆ. ತನ್ಮೂಲಕ ಅಂಥದ್ದೊಂದು ಅರಾಜಕತೆಯನ್ನು ಸೃಷ್ಟಿ ಮಾಡಲಿಕ್ಕೆ ಪ್ರತಿಯೊಂದು ರಾಜ್ಯದಲ್ಲಿಯೂ ಹೋಗಿ ನಿರಂತರವಾಗಿ ಎಷ್ಟು ಸಾಧ್ಯವೋ ಅಷ್ಟು ಉಪಟಳವನ್ನು ಕೊಡುವ ಕೆಲಸ ಮಾಡ್ತಾನೆ. ಅದು ಗುಜರಾತ್ ಆಗಿರಬಹುದು, ಗೋವಾ ಆಗಿರ್ಬೋದು, ಹರಿಯಾಣ ಆಗಿರ್ಬೋದು. ಈತನನ್ನು ಮಟ್ಟ ಹಾಕಬೇಕು ಅಂದರೆ ಮೊದಲು ದಿಲ್ಲಿಯಿಂದ ಈತನನ್ನು ಬುಡ ಸಮೇತ ಎತ್ತಿ ಬಿಸಾಕಬೇಕು. ಹಾಗೆ ಬಿಸಾಕಬೇಕು ಅಂದರೆ ಎದುರಿಗಿರುವಂಥ ಪಕ್ಷಗಳು ಆ ರೀತಿಯ ಧಾರ್ಷ್ಟ್ಯವನ್ನು ತೋರಬೇಕು, ಅಂಥದ್ದೊಂದು ತಯಾರಿ ಮಾಡಬೇಕು, ಪೂರ್ವಾಭ್ಯಾಸ ಮಾಡಬೇಕು ಮತ್ತು ತಂತ್ರಗಾರಿಕೆಯಿಂದ ಈತನನ್ನು ಅಲ್ಲಿಂದ ಒಕ್ಕಲೆಬ್ಬಿಸಬೇಕು. ಆ ಕೆಲಸವನ್ನು ಈ ಬಾರಿ ಒಂದು ಕಡೆ ಕಾಂಗ್ರೆಸ್ ಮಾಡ್ತಾ ಇದೆ, ಮತ್ತೊಂದು ಕಡೆ ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ. ಭಾರತೀಯ ಜನತಾ ಪಾರ್ಟಿಗೆ ಬಹಳ ಪ್ರತಿಷ್ಠಿತವಾದಂಥ ರಾಜ್ಯ ಏನೂ ಅಲ್ಲ ಇದು. ನಿಮಗೆ ಗೊತ್ತು, 1993ರವರೆಗೂ ಇದೊಂದು ಚೀಫ್ ಮೆಟ್ರೋಪಾಲಿಟನ್ ಕೌನ್ಸಿಲ್ ಆಗಿತ್ತು ಅಂತ ಕಳೆದ ಸಂಚಿಕೆಯಲ್ಲಿ ಹೇಳಿದೆ. 98ರವರೆಗೂ ಭಾರತೀಯ ಜನತಾ ಪಾರ್ಟಿಯ ಚೀಫ್ ಮಿನಿಸ್ಟರ್ ಇದ್ದದ್ದಲ್ಲಿ, ಅದಾದಮೇಲೆ ಶೀಲಾ ದೀಕ್ಷಿತ್ ಅವರು ಬಂದದ್ದು. ಹಾಗಾದರೆ ಭಾರತೀಯ ಜನತಾ ಪಾರ್ಟಿಯ ನಿಲುವೇನು? ಭಾರತೀಯ ಜನತಾ ಪಾರ್ಟಿ ಈ ಬಾರಿ ಹೇಗೆ ಹರಿಯಾಣದಲ್ಲಿ, ಹೇಗೆ ಮಹಾರಾಷ್ಟ್ರದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು ಸರಸ್ವತಿ ನದಿಯ ಹಾಗೆ ಗುಪ್ತಗಾಮಿನಿಯಾಗಿ ಕೆಲಸ ಮಾಡಿದರು, ಅದೇ ರೀತಿಯ ಕೆಲಸವನ್ನು ಈ ಬಾರಿ ದಿಲ್ಲಿಯಲ್ಲಿ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಸತತ 5,000 ಸಭೆಗಳನ್ನು ಆಯೋಜಿಸಿದ್ದಾರೆ. ಗಲ್ಲಿ ನುಕ್ಕಡಂತಾರೆ ಗಲ್ಲಿಗೆ, ಹಾಗೆ ಒಂದೊಂದು ದೇವಸ್ಥಾನ, ಆ ದೇವಸ್ಥಾನದಿಂದ 100-200 ಜನ ಸೇರ್ಕೊಳ್ಳೋದು, ಮಾತುಕತೆ ನಡೆಸೋದು, ಅಲ್ಲಿಂದ ಭಜನೆ ಮಾಡೋದು, ಅಲ್ಲಿಂದ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡೋದು, ಸಾಂಸ್ಕೃತಿಕ ಉತ್ಸವ ಮಾಡೋದು, ಜನರಲ್ಲಿ ಅವೇರ್ನೆಸ್ ಜಾಗೃತಿಯನ್ನು ಮೂಡಿಸೋದು, ಈ ರೀತಿಯದಾದಂಥ ಕೆಲಸವನ್ನು ಅಂಡರ್ ಕರೆಂಟ್ ಗುಪ್ತಗಾಮಿನಿಯಾಗಿ ಮಾಡಲಿಕ್ಕೆ ಈಗಾಗಲೇ ಶುರು ಮಾಡಿದ್ದಾರೆ. ಎಲ್ಲಿ ಅಭ್ಯರ್ಥಿಗಳ ಪಟ್ಟಿಯೇ ಬಿಡುಗಡೆಯಾಗಿಲ್ಲ, ಯಾರು ಮುಖ್ಯಮಂತ್ರಿ ಆಗ್ತಾರೆ ಗೊತ್ತಿಲ್ಲ, ಮುಂದೆ ಹೇಗೆ ಮುನ್ನಡೆಸ್ತಾರೆ ಗೊತ್ತಿಲ್ಲ. ನಿಮಗೆ ಗೊತ್ತಿರಲಿ, ಈ ಹಿಂದೆ ಯೋಗಿ ಆದಿತ್ಯನಾಥ್ ಮುಖ್ಯಮಂತ್ರಿ ಆಗುವುದಕ್ಕಿಂತ ಮುಂಚೆ ಕೂಡ 2017ರಲ್ಲಿ ಯಾರು ಮುಖ್ಯಮಂತ್ರಿ ಉತ್ತರ ಪ್ರದೇಶಕ್ಕೆ ಅಂತ ಹೆಸರನ್ನೇ ಹೇಳಿರಲಿಲ್ಲ. ಸ್ವತಃ ಯೋಗಿ ಆದಿತ್ಯನಾಥ್ಗೆ ತಾನು ಮುಖ್ಯಮಂತ್ರಿ ಆಗ್ತೀನಿ ಅಂತ ಕಲ್ಪನೆ ಕೂಡ ಇರಲಿಲ್ಲ. ಆತನಿಗೆ ಕೊನೆಯ ಕ್ಷಣದಲ್ಲಿ ಕೂಡ ನೀವು ನಿಮ್ಮ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲೇ ಇರಿ, ಬೇರೆ ಎಲ್ಲೂ ಹೋಗಬೇಡಿ ಅನ್ನುವಂಥ ಮಾಹಿತಿಯನ್ನು ಕೊಡಲಾಗಿತ್ತೇ ವಿನ ನೀನೇ ಮುಖ್ಯಮಂತ್ರಿ ಆಗ್ತೀಯ ಅಂತ ಹೇಳೇ ಇರಲಿಲ್ಲ.
ಅಂಥದ್ದೊಂದು ಮಹತ್ತರವಾದಂಥ ಅಚ್ಚರಿದಾಯಕವಾದಂಥ ತೀರ್ಮಾನವನ್ನು ವರಿಷ್ಠ ಮಂಡಳಿ ಭಾರತೀಯ ಜನತಾ ಪಾರ್ಟಿ ತೆಗೆದುಕೊಂಡಿರೋದು. ಯಾವಾಗಲೂ ಮುಖ್ಯಮಂತ್ರಿ ಯಾರು ಅಂತ ಹೇಳದೇ ಇರೋದ್ರಿಂದ ಆಗುವ ಲಾಭ ಏನು ಅಂದರೆ, ಯಾರಾದರೂ ಮುಖ್ಯಮಂತ್ರಿ ಅಂತ ಬಿಂಬಿಸಿದಾಗ ಆತನ ವಿರುದ್ಧ ಒಂದಷ್ಟು ಶಕ್ತಿಗಳು ಕೆಲಸ ಮಾಡಲಿಕ್ಕೆ ಶುರು ಮಾಡ್ತವೆ. ಈತ ಮುಖ್ಯಮಂತ್ರಿ ಆಗಬಾರ್ದು, ಈತ ಮುಂದೆ ಹೋಗಬಾರ್ದು ಅಂತ ಪಕ್ಷದ ವಿರುದ್ಧವಾಗಿ ಕೆಲಸವನ್ನು ಮಾಡ್ತವೆ. ಇನ್ನೊಂದು, ಮುಖ್ಯಮಂತ್ರಿ ಅಭ್ಯರ್ಥಿಯನ್ನು ಅನೌನ್ಸ್ ಮಾಡದೇ ಇದ್ದಾಗ ಆಗುವಂಥ ನಷ್ಟ ಏನು ಅಂದರೆ, ಇವ್ರಿಗೆ ಯಾರು ಮುಖ್ಯಮಂತ್ರಿ ಅಂತಲೇ ಗೊತ್ತಿಲ್ಲ, ಇವರಲ್ಲಿ ಲೀಡರ್ಗಳೇ ಇಲ್ಲ, ಇವರೇನು ನಮ್ಮ ಜೊತೆ ಹೋರಾಟ ಮಾಡ್ತಾರೆ ಅಂತ ವಿಪಕ್ಷದವರು ನಿರಂತರವಾಗಿ ಜರಿಯಬಹುದು. ಆ ಅವಕಾಶ ಇರುತ್ತೆ. ಅಂದರೆ ಸಾಧಕವೂ ಇದೆ, ಬಾಧಕವೂ ಇದೆ, ಹಾಗೆ ಎರಡೂ ಅವಕಾಶ ಇರುವಂಥದ್ದು. ಹಾಗಾದರೆ ಭಾರತೀಯ ಜನತಾ ಪಾರ್ಟಿಯ ಮನದ ಇಂಗಿತ ಏನಿದೆ ಅನ್ನೋದು ಈಗ ಎಲ್ಲರ ಜಿಜ್ಞಾಸೆ. ಮೊದಲನೇದಾಗಿ ಅಲ್ಲಿ ಬಾಸುರಿ ಸ್ವರಾಜ್ ಅವರನ್ನ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಬಿಂಬಿಸಬೇಕು ಅಂತ ಭಾರತೀಯ ಜನತಾ ಪಾರ್ಟಿಯ ಚಿಂತಕರ ಚಾವಡಿ ಆಲೋಚನೆಯನ್ನು ಮಾಡ್ತಾ ಇದೆ. ಯಾರು ಬಾಸುರಿ ಸ್ವರಾಜ್? ಬಾಸುರಿ ಸ್ವರಾಜ್ ಸುಷ್ಮಾ ಸ್ವರಾಜ್ ಅವರ ಪುತ್ರಿ, ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಓದ್ಕೊಂಡ್ಬಂದಿರುವಂಥ ಹೆಣ್ಮಗಳು, ಜೊತೆಗೆ ಸಂಸತ್ ಸದಸ್ಯೆ, ಜೊತೆಗೆ ತುಂಬ ಚೆನ್ನಾಗಿ ರಾಜಕೀಯವನ್ನು ಮನೆಯಲ್ಲಿಯೇ ಕುಳಿತು ಬಲ್ಲಂಥ ಹೆಣ್ಮಗಳು, ದಿಲ್ಲಿಯ ರಾಜಕೀಯ ಪಡಸಾಲೆಯಲ್ಲಿ ಪ್ರತಿಯೊಬ್ಬರಿಗೂ ಗೊತ್ತಿರುವಂಥ ಮಹಿಳೆ, ಅದ್ಭುತ ವಾಗ್ಮಿ, ಸಂಘಟನಾ ಚತುರೆ ಮತ್ತು ಒಬ್ಬ ನಾಯಕಿಗಿರಬೇಕಾದಂಥ ಎಲ್ಲ ಗುಣಗಳಿರುವಂಥ ವ್ಯಕ್ತಿ. ಈಕೆಯನ್ನು ಈ ಬಾರಿಯ ದಿಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಬಿಂಬಿಸಬೇಕು ಅನ್ನುವಂಥ ಒಂದು ಆಲೋಚನೆ ಇದೆ. ಹಿಂದೆ ಭಾರತೀಯ ಜನತಾ ಪಾರ್ಟಿ ಹೇಗಾದರೂ ಮಾಡಿ ಕಿರಣ್ ಬೇಡಿಯನ್ನು ಮುಖ್ಯಮಂತ್ರಿ ಮಾಡಬೇಕು ಅಂತ ಒಂದು ಲೆಕ್ಕಾಚಾರ ನಡೀತಾ ಇತ್ತು. ಅದು ಅಟ್ಟರ್ ಫೇಲ್ಯೂರ್ ಆಯಿತು. ಅದಾದ ಮೇಲೆ ಯಾವಾಗ ಆಮಿಷದ ರಾಜಕಾರಣವನ್ನು ಅರವಿಂದ್ ಕೇಜ್ರಿವಾಲ್ ಶುರು ಮಾಡಿದರು, ಅಲ್ಲಿಂದ ಈಚೆಗೆ ನಡೆದು ಬಂದ ವಿದ್ಯಮಾನಗಳೆಂದರೆ ಭಾರತೀಯ ಜನತಾ ಪಾರ್ಟಿ ಕೈ ಚೆಲ್ಲಬೇಕಾದ ಪರಿಸ್ಥಿತಿ ಬಂತು. ಈ ಆಮಿಷದ ರಾಜಕಾರಣಕ್ಕೆ ನರೇಂದ್ರ ಮೋದಿ ಯಾವುದೇ ಕಾರಣಕ್ಕೆ ಒಪ್ಪೋದಿಲ್ಲ ಅನ್ನುವಂಥ ತೀರ್ಮಾನಕ್ಕೆ ಬರಲಾಯಿತು. ಮತ್ತು ದಿಲ್ಲಿಯಲ್ಲಿ ಆಕ್ರಮಿತರಾದಂಥ ಬಾಂಗ್ಲಾದೇಶಗಳು, ರೋಹಿಂಗ್ಯಾಗಳ ಮತಗಳನ್ನು ಪರಿವರ್ತಿಸಿಕೊಂಡು ಧ್ರುವೀಕರಣ ಮಾಡುವಲ್ಲಿ ಅರವಿಂದ್ ಕೇಜ್ರಿವಾಲ್ ಯಶಸ್ವಿ ಆಗ್ತಾರೆ. 2013ರಲ್ಲಿ ಅವರಿಗೆ ಲಾಭ ಇದ್ದದ್ದೇನಪ್ಪ ಅಂದರೆ, ಅಣ್ಣಾ ಹಜಾರೆ ಆಂದೋಲನದಿಂದ ಅದೇ ತಾನೇ ಹೊರಗಡೆ ಬಂದಂಥ ಸಮಯ. ಕಾಂಗ್ರೆಸ್ ವಿರುದ್ಧವಾಗಿ ಭಾಳ ದೊಡ್ಡ ಮಟ್ಟದಲ್ಲಿ ಭ್ರಷ್ಟಾಚಾರದ ಆರೋಪಗಳಿತ್ತು. ಆ ಸಂದರ್ಭದಲ್ಲಿ ಶೀಲಾ ದೀಕ್ಷಿತ್ ಅವರನ್ನ ಜೈಲಿಗೆ ಕಳಿಸ್ತೀನಿ ಅಂತ ಹೇಳಿ ಈತ ಚುನಾವಣೆಯಲ್ಲಿ ಪ್ರಚಾರ ಮಾಡ್ತಾರೆ. ಯಾವಾಗ ಹಂಗ್ ಅಸೆಂಬ್ಲಿ ಆಗುತ್ತೋ ಆ ಸಂದರ್ಭದಲ್ಲಿ ಅದೇ ಕಾಂಗ್ರೆಸ್ ಜೊತೆ ಕೈ ಜೋಡಿಸಿ ಸರ್ಕಾರವನ್ನು ರಚಿಸ್ತಾರೆ ಅರವಿಂದ್ ಕೇಜ್ರಿವಾಲ್. 4 ತಿಂಗಳ ಅವಧಿಗೆ ಅಧಿಕಾರನ ಮಾಡ್ತಾರೆ. ಅದಾದಮೇಲೆ ಮತ್ತೆ ಚುನಾವಣೆ ಬರುತ್ತೆ 2015ರಲ್ಲಿ. 2015ರಲ್ಲಿ ಭಾಳ ದೊಡ್ಡ ಮಟ್ಟದ ವಿಜಯವನ್ನು ಗಳಿಸ್ತಾರೆ ಅವರು.
ಭಾರತೀಯ ಜನತಾ ಪಾರ್ಟಿ ಆವಾಗ ಗ್ರೌಂಡ್ ಲೆವೆಲ್ ಕಾರ್ಯಕರ್ತನ ಸಿದ್ಧಪಡಿಸುವುದರಲ್ಲಿ ವಿಫಲರಾಗಿಬಿಟ್ಟಿರ್ತದೆ. ಮುಂದುವರೆದ ಭಾಗವಾಗಿ 2020ರಲ್ಲೂ ಅದೇ ನಡೆಯುತ್ತೆ. ಆದರೆ ಈ ಬಾರಿ ಮೊನ್ನೆ ನಡೆದ ಸಭೆಯಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನದ ಸಂದರ್ಭದಲ್ಲಿ ರಾತ್ರೋರಾತ್ರಿ ಅಮಿತ್ ಶಾ ಅವರ ನಿವಾಸದಲ್ಲಿ ಸಭೆಯಾಗತ್ತೆ. ಸಭೆಯಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನಾಯಕರು ಹಾಗೂ ಭಾರತೀಯ ಜನತಾ ಪಾರ್ಟಿಯ ವರಿಷ್ಠ ಮಂಡಳಿ ಒಂದು ತೀರ್ಮಾನಕ್ಕೆ ಬರುತ್ತೆ. ಯಾವ ಮಹಾರಾಷ್ಟ್ರದಲ್ಲಿ ನಾವು ಲೆಕ್ಕಾಚಾರ ಮಾಡಿ ಜನರನ್ನು ಒಗ್ಗೂಡಿಸುವಂಥ ಕೆಲಸ ಮಾಡಿದ್ವು, ಅದೇ ಸ್ಕೀಮನ್ನು ಇಲ್ಲಿ ಅಳವಡಿಸೋಣ ಮತ್ತು ಬಾಸುರಿ ಸ್ವರಾಜ್ ಅಥವಾ ಸ್ಮೃತಿ ಇರಾನಿ ಇಬ್ಬರಲ್ಲಿ ಒಬ್ಬರನ್ನು ನಾಯಕಿಯನ್ನಾಗಿ ಬಿಂಬಿಸೋಣ. ಇತ್ತೀಚೆಗೆ ತಾನೇ ಅಮೇಥಿ ಚುನಾವಣೆಯಲ್ಲಿ ಅವರು ಸೋತಿರುವುದರಿಂದಾಗಿ ಸ್ಮೃತಿ ಇರಾನಿ ಅವರು ಸ್ವತಃ ವಾಗ್ಮಿಯಾಗಿರುವುದರಿಂದ ಮತ್ತು ಚುನಾವಣೆಯಲ್ಲಿ ಮುನ್ನಡೆಸುವಂಥ ತಾಕತ್ತಿರುವುದರಿಂದ ಅವರನ್ನು ಅಥವಾ ಬಾಸುರಿ ಸ್ವರಾಜ್ ಅವರನ್ನು ಬಿಂಬಿಸಬೇಕು ಅನ್ನುವಂಥ ಲೆಕ್ಕಾಚಾರ ನಡೀತಾ ಇದೆ. ಅರವಿಂದ್ ಕೇಜ್ರಿವಾಲ್ಗೆ ಏನಾಗಿದೆ? ಅರವಿಂದ್ ಕೇಜ್ರಿವಾಲ್ ಭಾಳ ದೊಡ್ಡ ಸಮಸ್ಯೆ ಇರೋದು ಭಾರತೀಯ ಜನತಾ ಪಾರ್ಟಿ ಅಲ್ಲ. ಭಾರತೀಯ ಜನತಾ ಪಾರ್ಟಿ ಆಮ್ ಆದ್ಮಿ ಪಕ್ಷದ ಯಾವುದೇ ಓಟುಗಳನ್ನು ಕಿತ್ಕೊಳ್ಳೋದಿಲ್ಲ. ಅವರ ಓಟುಗಳನ್ನು ಕಿತ್ಕೊಳ್ಳೋದು ಕೇವಲ ಮತ್ತು ಕೇವಲ ಕಾಂಗ್ರೆಸ್ ಮಾತ್ರ. ಕಾಂಗ್ರೆಸ್ಸು ಯಾವಾಗ ಉಲ್ಟಾ ಹೊಡೆಯತ್ತೋ, ಅರವಿಂದ್ ಕೇಜ್ರಿವಾಲ್ ಅವರ ಸ್ಕೀಮ್ಗಳನ್ನೆಲ್ಲ ಫೇಲ್ ಮಾಡ್ಲಿಕ್ಕೆ ಶುರು ಮಾಡ್ತಾ ಇದ್ದಾರೋ, ಯಾರು ಅವರನ್ನು ದೇಶದ್ರೋಹಿ ಅಂತ ಕರಿತಾ ಇದ್ದಾರೋ ಮತ್ತು ಕಾರ್ಯಕರ್ತರು ಎಲ್ಲ ಕಡೆ ಒಗ್ಗೂಡಲಾರದ ಹಾಗೆ ನೋಡ್ಕೋತಾ ಇದ್ದಾರೋ, ಅದು ತಲೆನೋವಾಗಿ ಪರಿಣಮಿಸಿದೆ ಅರವಿಂದ್ ಕೇಜ್ರಿವಾಲ್ಗೆ. ಯಾವ ರೀತಿಯ ತಿರುವನ್ನು ಪಡೆಯುತ್ತೆ ಚುನಾವಣೆ ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.